ಹುಲಸೂರಿನಲ್ಲಿ ಮಹರ್ಷಿ ವಾಲ್ಮೀಕಿರವರ ಜಯಂತಿ ಅದ್ದೂರಿಯಾಗಿ ಆಚರಣೆ. ಜೀವನದಲ್ಲಿ ಹಲವು ಕೊಲೆ ಸುಲಿಗೆ ಮಾಡಿ ರಾಮ ರಾಮ ಎನ್ನುತ್ತಾ ಕೊನೆಗೆ ರಾಮಾಯಣ ಬರೆದ ಮಹಾಪುರುಷ ಋಷಿ ಮಹರ್ಷಿ ವಾಲ್ಮೀಕಿರವರು ಎಂದು ಹುಲಸೂರಿನ ಪೂಜ್ಯರಾದ ಡಾಕ್ಟರ್ ಶಿವಾನಂದ ಸ್ವಾಮಿಗಳು ನುಡಿದರು. ಹುಲಸೂರು ಪಟ್ಟಣದ ಗಾಂಧಿ ವೃತ್ತದಲ್ಲಿ ಜರುಗಿದ ಮಹರ್ಷಿ ವಾಲ್ಮೀಕಿರವರ ಜಯಂತಿ ಆಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಅಂಬಿಗರ ಚೌಡಯ್ಯನವರು ಹಾಗೂ ಮಹರ್ಷಿ ವಾಲ್ಮೀಕಿರವರ ಆದರ್ಶವನ್ನು ಪಾಲಿಸಿದರೆ ನಿಮ್ಮ ಜೀವನ ಸುಖಮಯವಾಗುತ್ತೆ. ಇದರ ಜೊತೆಗೆ ಕುಡಿಯುವುದನ್ನು ಬಿಟ್ಟು ಮಕ್ಕಳಿಗೆ ಉತ್ತಮ ಶಿಕ್ಷಣ ಹಾಗೂ ಸಂಸ್ಕಾರ ಕೊಡಿಸುವ ಕೆಲಸ ಕೋಳಿ ಸಮಾಜದಿಂದ ಆಗಲಿ ಎಂದರು. ವಿಧಾನ ಪರಿಷತ್ನ ಮಾಜಿ ಸದಸ್ಯರಾದ ವಿಜಯ್ ಸಿಂಗ್ರವರು ಮಾತನಾಡಿ, ಋಷಿ ಮಹರ್ಷಿರವರ ತತ್ವ ಸಿದ್ಧಾಂತಗಳು ನಾವು ದಿನನಿತ್ಯ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಆವಾಗ ಜಯಂತಿ ಮಾಡಿರುವುದಕ್ಕೂ ಸಾರ್ಥಕವಾಗುತ್ತದೆ ಎಂದರು. ಸಾಹಿತಿಗಳಾದ ಮಾಣಿಕ್ ನೆಳಗಿ ಮಾತನಾಡಿ, ಮಹರ್ಷಿ ವಾಲ್ಮೀಕಿರವರು ಬರೆದ ಮಹಾಕಾವ್ಯ ರಾಮಾಯಣ. ಮಹರ್ಷಿರವರ ಮೂಲ ಹೆಸರು ರತ್ನಾಕರ. ನಮ್ಮ ಕೋಳಿ ಸಮಾಜ ಕಾಡಿನ ನದಿಯ ದಡದಲ್ಲಿರುವದವರು. ನಾವು ಬಹಳ ನಂಬಿಕಸ್ಥರು. ಬೇರೆಯವರಿಗೆ ಹೆಗಲ ಮೇಲೆ ಕೂಡಿಸಿಕೊಂಡು ನದಿ ದಾಟಿಸಿಕೊಡುವರು ನಾವಾಗಿದ್ದು, ಅಂತಹ ವಿಶ್ವಾಸವುಳ್ಳುವ ಸಮಾಜ ನಮ್ಮ ಕೋಳಿ ಸಮಾಜ ಆಗಿದೆ ಎಂದರು. ಟೋಕ್ರಿ ಕೋಳಿ ಸಮಾಜದ ಮಹಿಳಾ ತಾಲೂಕಾಧ್ಯಕ್ಷರಾದ ರೇಖಾ ಹೊಸ್ಮನಿ ಮಾತನಾಡಿ, ಮಹರ್ಷಿ ವಾಲ್ಮೀಕಿರವರು ನಮ್ಮ ಸಮಾಜದ ಗರಿ. ಅವರು 24,000 ಶ್ಲೋಕಗಳು ಬರೆದಿರುವರು ಮಹರ್ಷಿ ವಾಲ್ಮೀಕಿರವರು. ಕೋಳಿ ಸಮಾಜ ಬೆಳೆಯಬೇಕಾದರೆ ಶಿಕ್ಷಣ ಅತ್ಯಗತ್ಯವಾಗಿದೆ. ಶಿಕ್ಷಣಕ್ಕೆ ಮಹತ್ವ ನೀಡಬೇಕು. ಸಮಾಜದಲ್ಲಿ ನಾವು ಜಾಗೃತರಾಗಬೇಕಿದೆ ಎಂದರು. ನಿಜಶರಣ ಅಂಬಿಗರ ಚೌಡಯ್ಯನವರ ಆಶ್ರಮದ ಸಿದ್ಧಾರ್ಥ ಗುರುರತ್ನಾಕರ್ ಶಿವಯೋಗಿಗಳು, ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದ ಅನಿಲ್ ಭುಸಾರೆ, ಮಾಜಿ ಸದಸ್ಯರಾದ ಮಲ್ಲಿಕಾರ್ಜುನ್ ದಬಲೆ, ಮಾಜಿ ಸದಸ್ಯರಾದ ಸುಧೀರ್ ಕಡಾದಿ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ಗೋವಿಂದರಾವ್ ಸೋಮವಂಶಿ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ದೀಪಾರಾಣಿ ಧರ್ಮೇಂದ್ರ ಭೋಸ್ಲೆ, ಉಪಾಧ್ಯಕ್ಷರಾದ ಮೀರಾಬಾಯಿ ರಂಜಿತ್ ಗಾಯಕ್ವಾಡ್, ಸಾವಿತ್ರಿ ಸಲ್ಗರ್, ಗ್ಯಾರಂಟಿ ಯೋಜನೆಯ ತಾಲೂಕಾಧ್ಯಕ್ಷರಾದ ಸಿದ್ದರಾಮ್ ಕಾಮಣ್ಣ, ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಓಂಕಾರ್ ಪಟ್ನೆ, ಚಂದ್ರಕಾಂತ್ ದೇಟ್ನೆ, ಲತಾ ಹರ್ಕುಡೆ, ಪ್ರವೀಣ್ ಕಡಾದಿ, ಯಾಸ್ಮಿನ್ ಪಟೇಲ್, ಅರವಿಂದ್ ಹರ್ಪಲೆ, ವಾಲ್ಮೀಕಿ ಸಮಾಜದ ಪ್ರಮುಖರಾದ ಈಶ್ವರ್ ಬೊಕ್ಕೆ, ವಿಶ್ವನಾಥ್ ಬಳಕಟ್ಟೆ, ಹುಲಸೂರು ತಾಲೂಕಾಧ್ಯಕ್ಷ ಪ್ರಶಾಂತ್ ಕಾಳೆ, ಸತೀಶ್ ವಿಠ್ಠಲರಾವ್, ಬಾಲಾಜಿ ಎಚ್.ಎ., ಶಿವರಾಜ್ ಜಮಾದಾರ್, ಸಂತೋಷ್ ಜಮಾದಾರ್, ಶಿವಕುಮಾರ್ ಕೋಳಿ, ಜಗದೀಶ್ ಫುಲೆ, ಕಿಶೋರ್ ಜಮಾದಾರ್, ಬಾಲಾಜಿ ಜಮಾದಾರ್, ಶಿವಪುತ್ರ ಜಮಾದಾರ್, ರಾಜು ಜಮಾದಾರ್, ಸೈದು ಘಂಟೆ, ಗಣೇಶ್ ಘಂಟೆ ಹಾಗೂ ಸಮಾಜದ ಮಹಿಳೆಯರು, ಸಾರ್ವಜನಿಕರು, ಮಕ್ಕಳು ಉಪಸ್ಥಿತರಿದ್ದರು. ಮೌನೇಶ್ ಪಂಚಾಳ್ ಸ್ವಾಗತಿಸಿದರು. ರಾಜ್ಕುಮಾರ್ ತೊಂಡರೆ ನಿರೂಪಿಸಿದರು.
ಬೇಕಾಗಿ ವಿನಂತಿ.
ಮ್ಯಾಗ ನಿಂದ್ರಿ ಪ್ರಶಾಂತಣ್ಣ.
ಸರ್, ಒಂದು second sir, Vijay Singh sir. ಹಿಂದಕ್ಕೆ ಬರೋ.
ಸರ್, ಒಂದು ಸೆಕೆಂಡ್ ಸರ್.
ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್, ಒಂದು ಸೆಕೆಂಡ್ ಸರ್, ಒಂದು ಸೆಕೆಂಡ್. ಓಕೆ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಈ ಕಡೆ ಹಾ ಇತ್ತಾಗೆ ಇತ್ತಾಗೆ. ಒಂದು ಸೆಕೆಂಡ್ ಸರ್, ಅಪ್ಪಾಜಿ, ಒಂದು ಸೆಕೆಂಡ್ ಬುದ್ಧಿ, ಒಂದು ಸೆಕೆಂಡ್. ಓಕೆ.
ಈ ದೇಶದಲ್ಲಿ ನೀವು ಏನು ವಾಲ್ಮೀಕಿ ಅಂತ ನೀವೆಲ್ಲರೂ ಏನು ಕರಿತೀರಲ್ಲ, ಆ ವಾಲ್ಮೀಕಿ ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿಯಲ್ಲಿ ಇವತ್ತು ಜೀವನದಲ್ಲಿ ಹಲವಾರು ಕೊಲೆ ಸುಲಿಗೆಗಳನ್ನು ಮಾಡಿ ಕೊನೆಯದಾಗಿ ಅಂತ ಕೇಳಿದಾಗ ಆ ಮರ ಈ ಮರ ಅಂತ ಅಂತ ಏನ್ ಮಾಡಿದ್ರಂದ್ರೆ ರಾಮ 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 ಅಂತ ಅಂತ ತಮ್ಮ ಜೀವನದಲ್ಲಿ ಪ್ರಪ್ರಥಮವಾಗಿ ವಾಲ್ಮೀಕಿ ರಾಮಾಯಣವನ್ನು ಬರೆದಿರ್ತಕ್ಕಂಥ ಈ ದೇಶದಲ್ಲಿ ಯಾರಾದರೂ ಪುಣ್ಯಾತ್ಮ ಇದ್ರೆ ಅವರೇ ವಾಲ್ಮೀಕಿ ಋಷಿಗಳು. ಇವತ್ತು ವಾಲ್ಮೀಕಿ ಋಷಿಗಳು ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿಯಲ್ಲಿ ಇವತ್ತು ನೋಡಿ ಸ್ವಲ್ಪ ವಿಚಾರ ಮಾಡ್ರಿ. ಏನು ಕೋಳಿ ಸಮಾಜದಲ್ಲಿ ಹುಟ್ಟಿ ಇವತ್ತು ಏನು ಅಂಬಿಗರ ಚೌಡಯ್ಯನ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಗಂಗಾಮತ ಸಮಾಜನ ಅಂತ ನಿಮಗೆ ಕರಿತಿದ್ದಾರೆ. ಈ ಎಲ್ಲ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಪುಣ್ಯಾತ್ಮ ಇವತ್ತು ಪ್ರಥಮವಾಗಿ ರಾಮಾಯಣವನ್ನು ಬರೆದಿರ್ತಕ್ಕಂಥ ವ್ಯಕ್ತಿ ಯಾರಾರಿದ್ರೆ ಅವರು ವಾಲ್ಮೀಕಿ ಋಷಿಗಳು. ಇವತ್ತು ವಾಲ್ಮೀಕಿ ಅಂದ್ರೆ ಸಾಮಾನ್ಯ ಅಲ್ಲ. ಇವತ್ತು ನೀವೆಲ್ಲರೂ ಏನಕ್ಕೆ ತಿಳ್ಕೊಂಡಿರ್ಬೇಕು, ನಿಮ್ಮ ಜೀವನದಲ್ಲಿ ಯಾರೋ ವಾಲ್ಮೀಕಿಯ ವಿಚಾರಗಳನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಅದರಂತೆ ಯಾರು ನಡೀತೀರಿ ಅವ್ರ ಜೀವನ ಏನಾಗ್ತದೆ, ಪರಿವರ್ತನೆ ಆಗ್ತದೆ. ಅವ್ರು ಹೇಳ್ತಾರೆ, ಏನ್ ಹೇಳ್ತಾರೆ ಅಂದ್ರೆ ವಾಲ್ಮೀಕಿ ರಾಮಾಯಣದಲ್ಲಿ ಕುಡಿಯುವುದಾಗಲಿ, ಕೆಟ್ಟ ಚಟಗಳನ್ನು ಮಾಡುವುದಾಗಲಿ, ಅಥವಾ ಅನ್ಯಾಯ ಮತ್ತು ಅತ್ಯಾಚಾರ ಮಾಡುವುದಾಗಲಿ, ಇವುಗಳನ್ನು ಬಿಟ್ಟು ನನ್ನನ್ನು ಯಾರು ನಾಮಸ್ಮರಣೆಯನ್ನು ಮಾಡ್ತಾರಲ್ಲ ಅವರ ಜೀವನದಲ್ಲಿ ಉತ್ತಮವಾಗಿರ್ತಕ್ಕಂಥ ಕಲ್ಯಾಣ ಆಗ್ತದೆ ಅಂತ ಹೇಳ್ತಾರೆ. ಅಂತ ಪುಣ್ಯಾತ್ಮ ಯಾರಂದ್ರೆ ನಮ್ಮ ಇವತ್ತು ವಾಲ್ಮೀಕಿ ಅವ್ರ ಹೆಸರೇ ಋಷಿ ಅಂತದ. ಆ ಋಷಿ ಇವತ್ತೇನು ಕೇಳಿದಾಗ ರಾಮಾಯಣದಲ್ಲಿ ರಾಮ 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 ಅಂತ ಕೇಳಿದಾಗ ತಾನೇ ರಾಮನಾಗಿ ಹೋಗಿರ್ತಕ್ಕಂಥ ವಾಲ್ಮೀಕಿಯ ಜಯಂತಿಯನ್ನು ನೀವು ಇವತ್ತು ನೀವೆಲ್ಲ ಮಾಡ್ತೀರಿ ಅನ್ನೋದು ಬಹಳ ಸಂತೋಷ ಆಗ್ತದ. ಅಂದ್ರೆ ನಿಮ್ಮ ವಂಶಜರು ನೀವೆಲ್ಲ ಲಕ್ಷ್ಯ ಕೊಟ್ಟು ಕೇಳಬೇಕು. ಅಂಬಿಗರ ಚೌಡಯ್ಯ ಅಂದ್ರೆ ಯಾರಂದ್ರೆ 12ನೇ ಶತಮಾನದಲ್ಲಿ ಅಂಬಿಗರ ಸಮಾಜವನ್ನು ಉದ್ಧಾರ ಮಾಡಿ ಬಸವಣ್ಣನ ಅಂತ ಕೇಳಿದಾಗ ಪಕ್ಕದಲ್ಲಿ ಕುಳಿತು ಇವತ್ತು ಅದ್ಭುತವಾದಂಥ ವಚನಗಳನ್ನು ಬರೆದಿರ್ತಕ್ಕಂಥ ಒಬ್ಬ ಏಕೈಕ ಶರಣ ಯಾರಂದ್ರೆ ಅವರೇ ಅಂಬಿಗರ ಚೌಡಯ್ಯನವರು. ಆ ಅಂಬಿಗರ ಚೌಡಯ್ಯನವರ ಜಯಂತಿ ಕೂಡ ಇವತ್ತು ನೀವು ಮಾಡ್ತೀರಿ. ಆ ಅಂಬಿಗರ ಚೌಡಯ್ಯ ಮತ್ತೆ ಅಂತ ಕೇಳಿದಾಗ ಯಾವ ನಮ್ಮ ವಾಲ್ಮೀಕಿಯವರ ಆದರ್ಶಗಳನ್ನು ಏನು ಮಾಡ್ಬೇಕಂದ್ರೆ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ದಯಮಾಡಿ.
ರಾಮಾಯಣ ಹುಟ್ಟಿದ್ದು ರಾವಣನ ಒಂದು ವಧ ಮಾಡುವ ಸಲುವಾಗಿ.
ಯಾಕಂದ್ರ ರಾವಣನಿಗೆ ಶಿವನೂ ವರ ಕೊಟ್ಟ, ಬ್ರಹ್ಮನೂ ವರ ಕೊಟ್ಟ, ವಿಷ್ಣುನು ವರ ಕೊಟ್ಟ. ಮೂರು ಮಂದಿ ವರ ಕೊಟ್ಟರು ಸಿಕ್ಕೊಂಡು ಕೂತ್ರು ಅವನ ಕೈಯಾಗ. ಎಲ್ಲ ದೇವಾನ್ ದೇವತೆಗಳನ್ನು ಕೈದಿ ಮಾಡಿ ಇಟ್ಕೊಂಡಿದ್ದವ, ಎಲ್ಲ ಗ್ರಹಗಳನ್ನು ತನ್ನ ವಶದಾಗ ಇಟ್ಕೊಂಡಿದ್ದ, ಶನಿನ ಸಹಿತ ತನ್ನ ವಶದಾಗ ಇಟ್ಕೊಂಡಿದ್ದವ. ಮತ್ತಿನ್ನು ಉಳಿತೇನು ದೇವಲೋಕದಾಗ? ಏನೂ ಉಳಿದಿಲ್ಲ. ಅವ ಏನು ಬೇಡಿದ್ದ ಅಂದ್ರ ವರ, ನನಗೆ ಯಾರಿಂದಲೂ ಮರಣ ಆಗಬಾರ್ದು, ಮಾನವರಿಂದ ಅಷ್ಟ ಮರಣ ಆಗ್ಬೇಕಂತ ಬೇಡಿಕೊಂಡಿದ್ದವ. ಮಾನವ.
ಅಂಬಿಗಾರ ಚೌಡಯ್ಯ. ನಾವು ನಂಬಿಗಸ್ತ ಜನ. ನಮ್ಮನ್ನ ಯಾರು ನಂಬುತ್ತಾರೋ ಅವರನ್ನ ಹೆಗಲ ಮೇಲೆ ಕೂಡಿಸ್ಕೊಂಡು ದಡ ಮುಟ್ತಕ್ಕಂಥ ಮಂದಿ ನಾವು. ಒಂದ್ ವೇಳೆ ನಮಗೆ ಯಾರಾದ್ರೂ ಧೋಕಾ ಮಾಡಿದ್ರ ಬಹಳ ಕಷ್ಟ. ಭೂಸಾರಿ ಅವರೇ, ನಮಗೆ ಯಾರು ನಂಬುತ್ತಾರ ಅವರನ್ನ ಹೆಗಲ ಮೇಲೆ ಕೂಡ್ಸ್ಕೊಂಡು ದಡ ದಾಟ್ತೀವಿ. ಕಾಡದೇವ್ರೆ, ನಮ್ಮ ಹೆಗಲ ಮೇಲೆ ಕೂಡ್ಸ್ಕೊಂಡು ಈಚೆ ದಡ್ಡಿನಿಂದ ಆಚೆ ದಡ್ಡಿ ಒಯ್ಯತಕ್ಕಂಥ ಮಂದಿ ನಾವು. ಅಂತ ವಿಶ್ವಾಸ ಇರ್ತಕ್ಕಂಥ ಮಂದಿ ಯಾರಾದ್ರೂ ಇದೆ, ಅದು ಟೋಕ್ರಿಕೋಳಿ ಸಮಾಜದ ಜನ. ಮಹರ್ಷಿ ವಾಲ್ಮೀಕಿಯವರ ಕುರಿತಾಗಿ ಸಾಕಷ್ಟು ಜನ ಮಾತಾಡಿದ್ದಾರೆ, ತಮ್ಮ ವಿಚಾರಗಳನ್ನು ಇಲ್ಲಿ ಹೇಳಿಕೊಂಡಿದ್ದಾರೆ. ಜಗತ್ತಿನಲ್ಲಿ ಅನೇಕ ಮಹಾಕಾವ್ಯಗಳು ರಚನೆಯಾಗಿವೆ. ಅಂತ ಮಹಾಕಾವ್ಯಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಮಹಾಕಾವ್ಯ ಯಾವುದಾದ್ರೂ ಇದ್ರೆ ಅದು ರಾಮಾಯಣ ಮಹಾಕಾವ್ಯ. ತದನಂತರದಲ್ಲಿ ಮಹಾಭಾರತ. ರಾಮಾಯಣ ಬರೆದಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿಯವರು ಕೇಳ ಹೊಂಟದ ಇದ್ದಾರೆ, ಕೇಳ ಹೊಂಟದ, ತಿಳಿತದಿಲ್ಲ, ತಿಳಿತದ, ಹಿಂದೆ ತೋರಿ ತಿಳಿತದ, ಹಾ ಹ್ಞೂ ಹಾ ಅನ್ಬೇಕು.
ರಾಮಾಯಣ ಬರೆದಂಥವರು ತ್ರೇತಾಯುಗದವರವರು. ಅದೇ ರೀತಿ ವಾಲ್ಮೀಕಿಯವರ ತಂದೆಯ ಹೆಸರು ಪ್ರಚೇತ, ತಾಯಿಯ ಹೆಸರು ಸುಮಾಲಿ ಅಂತ. ಅದೇ ರೀತಿ ಮಹರ್ಷಿ ವಾಲ್ಮೀಕಿಯವರು 24,000 ಶ್ಲೋಕಗಳು, 7 ಖಂಡಗಳನ್ನು ಬರೆದಿದ್ರು. ಅದೇ ರೀತಿ ಅವರಿಗೆ ವಾಲ್ಮೀಕಿ ಅಂತ ಹೆಸರು ಹೇಗೆ ಬಿತ್ತು ಅಂತಂದ್ರೆ, ಅವರಿಗೆ ಒಂದು ಸರಿ ನಾರದ ಮುನಿಗಳು ಅವರ ಜೊತೆ ಅವರು ಸಂವಾದ ನಡೀತಿತ್ತು.
ಅಂತ ಶಕ್ತಿಯಪ್ಪ ಶರಣ ಬಸವಣ್ಣ ನಿನ್ನ ನಿಂತ ನೆಲವ ಕೈಲಾಸು ಶರಣ ನಿಂತ ನೆಲವ ಕೈಲಾಸಾಗಿ ಬೆಳಗತಿರುವುದು.
ಎಂತ ಶಕ್ತಿಯಪ್ಪ ಶರಣ ಬಸವಣ್ಣ, ನೆಲವ ಕೈಲಾಸಾಗಿ ಬೆಳಗತಿರವದು ಅಪ್ಪ. ಕಲಬುರಗಿ ಊರ ಕಲ್ಯಾಣ ಮಾಡಿದೆಯಪ್ಪ ಊರ, ಎಲ್ಲ ಸಹಿತ ಕೂಡುವುದಪ್ಪ ನಿಮ್ಮ ಯಾಸರು. ಎಂತ ಶಕ್ತಿಯಪ್ಪ.